ನನ್ನ ಮಗ ಉಣ್ಬಾಯವ್ವ ಅಂತ ಕರ್ಕೊಂಡು ಉಣ್ಣ ಉಣ್ಣಾಗ ಉಣ್ಣಾಗ ಅಂತ ಕಳಿಸ್ತಾನ. ಈಗ ನೋಡಿದ್ರೆ ಮಧ್ಯಾಹ್ನಕೊಂತು ತನ್ನ ಕೊಡ್ಬೇಕಾದ್ರೆ ಒಂದು ಬುಟ್ಟಿ ಮಾತಾಡ್ತಾ. ನಾನು ಹೊಲ್ದಾನ ಅಕ್ಕಿ ನನ್ನ ಮಗ ತರಾವ ನನಗೆ ಅಂತದ್ ವನವಾಸ ಬಂತು ಬಾ ದೇವ್ರೆ. ಏನಾರ ಮಾಡ್ಕೊಂಡು ಸತ್ತಿ ನನ್ನ ಮಗನ ಹಿಡ್ಕೊಂಡು ಹೋಕ್ಕಾರ. ಮಂದಿ ಮುಂದೆ ಹೇಳಿ ಅಡಿಕೆ ಮಾಡ್ತಾರ. ನನ್ನ ಮಗ ಮರ್ಯಾದೆ ಹೋಕ್ಕತಿ. ಸಾವಿರ ಮಂದಿಯಾಗ ನನ್ನ ಮಗ ಕೆಲ್ಸಕ್ಕೆ ಹೋಕ್ಕನ. ಎಷ್ಟು ಸಂಕಟ ನುಂಗ್ಲಿಪ್ಪ ದೇವ್ರು. ನಾನು ನನಗೆ ಸಾಕು ಸಾಕಾಗಿ ಹೋಗೈತಪ್ಪ. ನನಗೆ ಕರ್ಕೊಂಬಿಡಪ್ಪ ಬಸವಣ್ಣ. ಮತ್ತೆ ಯಾಕಾರ ಇಡ್ತಿ ನನ್ನ? ಇಂಥ ಸೊಸಿ ಕೊಟ್ಟೆಲ್ಪ, ಏನ್ ಕರ್ಮ ಮಾಡಿದ್ದೆ ನಾ ಹಿಂದಿನ ಕಾಲದಾಗ? ಎಲ್ಲಾರು ಎಷ್ಟು ಚಲೋ ಅದಾರ. ನಮ್ಮ ಅತ್ತಿ ಹಂಗ ಮಾಡೀನಿ, ನಮ್ಮ ಅತ್ತಿ ಹಿಂಗ ಮಾಡೀನಿ ಅಂತಾರ. ನನಗೆ ಏನಿಲ್ಲ. ನನ್ನ ಮಾರಿ ನೋಡ್ರಿ ತಳಾಕ್ ಮಾರಿ ಮಾಡ್ತಾಳ. ನನ್ನ ಮಾರಿ ನೋಡ್ರಿ ಮಾರಿ ಮುಚ್ಕೊಂತಾಳ. ಅವ್ರಪ್ಪ ಅವ್ರ ಬಂದ್ರೆ ಎಷ್ಟು ಚಲೋ ಮಾಡ್ತಾಳ, ಹಂಗ ಬಂಗಾರ ಮಾಡ್ತಾಳ ಅವ್ರಪ್ಪ ಅವ್ರ ಅವ್ರ ಅಕ್ಕ ತಂಗಿಯರಿಗೆ. ನನಗೆ ಹಿಂಗ ಮಾಡ್ತಾಳ ಅಲ್ಲಿಕ್ಕಿ. ನಾ ಏನು ಮಾಡ್ತಿದ್ದೇನೆ ಈಕಿಗೆ? ತುತ್ತಾನಕಾಯಿ ಭೂಮಿ ಮ್ಯಾಗ ಜನ್ಮ ಇಟ್ಟಂಗಾಗೈತಿ ನಾನು. ನನ್ನ ಮಗನ ಬಿಟ್ಟು ಹೆಂಗೆ ಸಾಯ್ಲಿಪ್ಪ ಅಂತ ಹಿಡ್ದೆನ್ ನಾನು. ನನ್ನ ಮಗನ ಬಿಟ್ಟು ಸಾಯಕ್ಕೆ ಮನಸ್ಸಿಲ್ಲ ನನಗೆ. ಅದಕ್ಕೆ ನನ್ನ ಮಗನ ಸಲುವಾಗಿ ನಾ ಜನ್ಮ ಹಿಡ್ಕೊಂಡು ಕುಂತೇನೆ. ಅವ್ ಮಾತಾಡಿ ಕೊಡುವಾಳ ನನ್ನ ಮಗನ್ನ. ನನ್ನ ಮಗನ ಮಾತಾಡಿ ಕೊಡುವಾಳ. ಏನು ಮಾಡ್ಯಾಳ, ಏನು ಮಾಡ ನನ್ನ ಮಗ್ಗ ಏನು ಮಾಡಿಟ್ಕೊಂಡ್ಲು? ಪುಣ್ಯ ಬರ್ಲಿ ಇವ್ರಪ್ಪ ಇರೋಗ. ಇವ್ರ ಮಂದಿ ಬಳಗಕ್ಕೆ ಹತ್ಲಿಪ್ಪ. ಹಾಂ, ನನ್ನ ಕಣ್ಣು ಕಾಣ್ಲಿರು ಮಂದಿ ಕಣ್ಣಾರ ಕಂಡು ಮಾತಾಡ್ತಾರಲ್ಲ, ಉಳ್ಳಾಡಿ ಪಕ್ಕಿ ರೋಗ ಮಾಡಿದ್ರು ಅವ್ರು ತಿರ್ಗೇತ್ ನೋಡು ಅವ್ರ ಮಂದಿ ಬಳಗಕ್ಕೆ ಅಂತೇಳಿ ಮಾತಾಡಂಗೆ ಮಾಡಪ್ಪ ಬಸವಣ್ಣ. ನಾ ಏನು ಅನ್ಯಾಯ ಮಾಡಿಲ್ಲಪ್ಪ. ಒಂದು ಮಗನ ಹನ್ನೆರಡು ದೇವ್ರಿಗೆ ಹರಕೆ ಹೊತ್ತು ಹಡ್ದನ್ಯ. ನನ್ನ ಮಗ್ಗ ಒಂದು ಬೇಗಳ ಬೇಯ್ದ ಅಕ್ಕಿಗೆ ಹೆಂಗೆ ಬೇಕು ಹಂಗೆ ಬೈತಾಳೆ ನಿಮ್ಮವ್ವ ಅಂತ ಹೇಳ್ತತಿ. ಏನೇನು ಹೇಳ್ತತಿ ವಾ ಯವ್ವ ಇಂಥದ್ದು ಕೂಡ್ತಿ. ಅದಕ್ಕೂ ಏನು ಮಾತಾಡಂಗಿಲ್ಲ ನಾನು. ನನ್ನ ಮಗ್ಗ ಬಂದತಿ ಅಂದ ಬಳಕ ನನ್ನ ಮಗ್ಗ ನನ್ನ ಸತ್ತರಿಗೆ ಏನು ಅನ್ನಂಗಿಲ್ಲ, ನನ್ನ ಮೊಮ್ಮಕ್ಳಿಗೆ ಏನು ಅನ್ನಂಗಿಲ್ಲ ನಾನು. ಅವ್ರ ಮಂದಿ ಬಳಗಕ್ಕೆ ಹತ್ಲಿ, ಅವ್ರ ಅಪ್ಪಗೆ, ಅವ್ರ ಅವ್ಗ, ಅವ್ರ ಅಕ್ಕ ತಂಗಿಯರಿಗೆ, ಹಾಂ ಎಲ್ಲ ಮುಟ್ಲಿ ಹೋಗಿ. ಅವ್ರ ಅಪ್ಪ ಅವ್ರ ಮೊದಲು ಮುಟ್ಲಿ. ತನ ಉಂಡ್ರೆ ಆತು, ಮೂರು ದಿನ ಕೂಳ್ ಹಾಕಂಗಿಲ್ಲ. ಎಲ್ಲಾರ ಹೋಗಿ ಕುಂತು ತಿಂದು ಬಂದಾನೆ ಅಂದ್ರೆ ಅದನ್ನ ಹೇಳೇ ಬಿಟ್ಟಿರ್ತಾರೆ ಯಾರ್ದಾರ ಆಕಿ ಮುಂದೆ. ಏನಾರ ಬೇಡಿದ್ದು ಜಲಂ ಬೇಡಿದ್ದು ಕೊಡ್ತಾರೆ ನನಗೆ ಮುಚ್ಚಿ ಮುಚ್ಚಿ. ಅದನ್ನ ತಿಂದಿದ್ದು ಈಕಿ ಮುಂದೆ ಮತ್ತೆ ಯಾವಾರ ಹೇಳ್ತಾವ್ರ ಬೇಕಂತ ಒದರಾಡ್ತೈತೋ ಏನತ್ತಿವ ಒದರಾಡ್ತೈತೆ.
ಸಾಕು ನನ್ನ ಜನ್ಮ. ನನ್ನ ಮಗನ್ ಯಾರು ನೋಡಾರ್ ಬೇ? ನನ್ನ ಮಗ ಏನಾರ ಮಾಡಿಗಿಡಿ ಅನ್ನೋ ಸಂಕಟಕ್ಕೆ ಜನ್ಮ ಹಿಡ್ಕೊಂಡದ ನಾನು. ಎದಕ್ಕೆ ಹೆಸ ಕೆಲಸ ಹೆಚ್ಚಂತ ಜನ್ಮ ಬೇರೆ. ನಾನು ಯಾರು ಗೆಳತಾರ ಕೂಡ ಮಾತಾಡ್ಕೊಂತ ಕುಂದ್ರಂಗಿಲ್ಲ ನೋಡು, ವಾರ್ಗಿದಾರ ಕೂಡ ಏನು ಹೇಳಾಕತ್ತಾವ ಅಂತ ಕದ್ಲೆ ಬಂದು ನಿಂದತ್ತ. ಆಗ್ಲಿ ಕಿವ್ಯಾಗ ಸುರುವ ಬಾ ಹೊರೈತ್ ಬಾ ಅಲ್ಲಿ ಸಗತೈತೆ ಮಾಡಾಕ ನನಗೆ ಎಪ್ಪತ್ನಾಲ್ಕು ವರ್ಷ ಅದು ಇಕ್ಕಿ ಇರ್ತಿದ್ದ ನಾನಷ್ಟೇ. ಹ್ಞೂ ಯಾಕಾಗಲ್ವಾ, ಆಕಿಗೂ ಬೇಯ್ದಿಲ್ಲ ನಾನು. ನನ್ನ ರಕ್ತಕ್ಕೆ ಹತ್ತಿ ಬಂದೈತೆ ಅದು. ಹ್ಞೂ ಅದೇನ್ರಿ ಯಾಕೆ ಅನ್ಕೊಲ್ಲಕ್ಕ.
ಏನ್ ಮಾಡತ್ತಿ? ಥೂ, ಆ ಮೈ ಮ್ಯಾಗಿನ ಸೀರೆ ಕಳೋದ್ ಇದನ್ನ ಇದನ್ನ ಉಟ್ಕೊಂಡ ಒಕ್ಕ ಹೋಗು. ಛೀ ಹಾಕ್ಯಾರ ಮಂದಿ.
ಯಾವ ಕಿತ್ತ ಕಿತ್ತೂರು ಇಟ್ಟುಕೊಳ್ಳ.
ಏನ ತಲಬ್ ಜೋರಾಗೈತಲ್ಲ ಅಂದಂಗ.
ಕೀಟ ಬಾಯಾಗ ಹಾಕೊಂಡು
ಥೂ, ಇದ್ರಾಗ ಇರ್ಬೇಕು ನೋಡ್ ಹಾಕು. ನೀ ಬಾಯ್ ತುಂಬ ಹಾಲು ಜಗ್ಗ ತಲ ಮಾಡ್ತಿದ್ದಿ. ನಾ ಅರ್ಧ ಒಂದ್ ತಾಸು ತಿನ್ಕೊಂಡ್ ಕೂದ್ಬಿಡ, ಗಳಾಗ ಹೋಗಿ ಎದ್ದೆ.
ಬಂದ್ ಬಂದ್ ಹಾಕೊಂಡು
ತಾ. ಹ್ಮ್ ಹೋಗ್. ಅದನ್ನ ಉಟ್ಕೋ, ಎರಡ್ ಸರಿಗೆ ಹಿತ್ಲ ಜಳಕ ಮಾಡ, ಜಳಕ ಮಾಡೋದು ಒಕ್ಕೋ, ಕಣ್ಣು ಮುಚ್ಚೈತ್ ನೋಡದು.
ಒಂದು ಕಿಟ ಸಾವಕಾರ ಇಟ್ಟುಕೊಳ್ಳ.
ಅಲ್ಲಿ ಹಿಂದಿತ್ತು ನೋಡ ಡಬ್ಬೆ ಹಾಕಿ ಆ ಸಬ್ಕರ್ ಬಿಡಿ ತಗೋಗದ್ನ. ಬಡ ಬಡ ಹೋಗ್ಬೇಕ, ಜಿಮಿ ಜಿಮಿ ಮಾಡಂಗಿಲ್ಲ. ಇವತ್ತು ಬಂದಿರ್ತಾರಲ್ಲ ಹೊಸ್ಮಲ್ಗಿತ್ತಾರ, ಏನು ಗೊತ್ತಿಲ್ಲ ಅನ್ನೋರ್ ಗತೆ.
ಚಾ ಅದು ಕುಡ್ದಿಲ್ಲ ಬಿ, ಊಟ ಅದು ಮಾಡಿಲ್ಲ?
ಈಗ ಬಂದೆ ಅಪ್ಪ.
ಹಾ,
ಹ್ಞೂ ಅಪ್ಪ.
ಚಾ ಕುಡ್ದಿಲ್ಲ?
ಹ್ಞೂ ಕೊಡು.
ಹ್ಮ್, ಏನ್ರ ಮಾಡ್ಕೊಟ್ಟಿದ್ದಿಲ್ಲ?
ಹ್ಞೂ ಕೊಟ್ಟೆ.
ಹ್ಮ್, ಈಗ ಹಂಗ್ಯಾಕ್ ಮಾಡಿ ಮಕಾನ?
ಯಾಕಿಲ್ಲ, ನೀ ಬರೋ ಮಟ್ಟ ಹಾದಿ ನೋಡ್ಕೊಂತ ಕುಂತಿದ್ದೆ.
ಹಾ ಹ್ಮ್
ಯಾವ ಬರ್ತಾನೆ ಯಾವಾಗಿಲ್ಲ ಅಂತೇಳಿ.
ಹಾ
ಯಾಕಮ್ಮ ಕೈ ಕಾಲು ಮಾರಿ ತಕ್ಕೋ.
ಹಾ, ತಕೋದಂಬ ಚಾ ಕುಡಿವ ಒಳಗ.
ಕುಡ್ದನಿ.
ಕುಡ್ದಿಲ್ಲ ಕರೆ ಕುಡ್ದ್ಯಾ? ಹ್ಮ್, ಸರಿ ತಗೊಂಡ್ ಕೈಕಾಲ್ ತಕೊಂಡ್ ಒಂದ್ ಸ್ವಲ್ಪ ಚಾ ಕುಡಿತೇನೆ ನಾನು.
ಕುಡ್ ಉಂಡು ಬಿಡೋಗ ಹೊತ್ತಾಗೈತೆ.
ಏನ? ಹ್ಮ್, ಇಲ್ಲ ಹಿಂದಾಡ್ಸ ಕುಂತಾನೆ, ಒಂದ್ ಸ್ವಲ್ಪ ಚಾ ಕುಡಿತೇನೆ.
ಹ್ಞೂ
ಹ್ಮ್, ಕಟ್ ಮಾಡಿದ್ರಿ ತಿನ್ರಿ.
ಕುಡ್ದನ್ ಕುಡ್ದನ್.
ಏನು ಹೇಳಕ್ ಹೋದ್ರು ಬಾಯಾಗ ಬರ್ತಾ ಹಿಂಗೆ ಹೋಕ, ಬಾಯಾಗ ಬರ್ತಾ ಹಿಂಗೆ ಹೋಕ. ಹೋಗ್ಲಿ ಬಿಡು, ಬೇಡ ಬೇಡ. ನನ್ನ ಮಗನ ಮುಂದೆ ಹೇಳಿ ಸೊರಗ್ತಾನ ನನ್ನ ಮಗ. ಇಷ್ಟೆಲ್ಲ ಮಾಡಿದ್ದೆ, ಅವ್ನು ದೊಡ್ಡವನ್ ಮಾಡಿದ್ ಸೊರಗ್ತಾನ ನನ್ನ ಮಗ. ಬೇಡಪ್ಪ ಹೊಸವಣ್ಣ.
ಮಾಡ್ಬೇಕು ರಾಣಿ.
ಹಾ.
ಏನ್ ಮಾಡಂತೆ?
ಬಂದ್ರೇನ?
ಹ್ಮ್.
ಹ್ಮ್.
ಏನ್ ಅವು ಚಾ ಮಾಡಿ ಕೊಟ್ಟಿದ್ದಿಲ್ಲ?
ಹಾ, ತಿಂದೆ, ಜಳಕ ಮಾಡಿ ಊಟ ಮಾಡಿ ಅಲ್ಲಿ ಹೋಗಿ ಕುಂತಾಳ. ನೀನೇ ಹೋಗಿ ಕೈಕಾಲು ತಕೊಂಡು ಊಟ ಮಾಡಿ ನಡಿ.
ಹ್ಮ್ ಊಟದ ಮೇಡಮ್, ಸ್ವಲ್ಪ ಚಾ ಕಾಸಿ ಬಿಡು, ಒಂದ್ ಸ್ವಲ್ಪ ಚಾ ಕುಡ್ತೀನಿ.
ಬರೇ ಹ್ಮ್ ಕಾಸ್ತನ ಹೋಗ್.
ಹ್ಮ್.
ಬರೇ ಅವಂದ ಶಡಗ್ರಿ ಹಂಗ. ನನಗೆ ಒಂದ್ ದಿವ್ಸ ತಿಂದೇನ ಉಂಡನ ಏನ್ರ ತಗೊಂಬರ್ಲಿ ಏನು ಕಾಣಂಗಿಲ್ಲ. ಬರೇ ಅವ್ರ ಅವಂದ, ಬರೇ ಅವ್ರ ಅವಂದನ ಬರ್ತಿರೋ ಸಿಟ್ಟಿಗೆ ಹಾಕಿ ಶದಗ್ ಬಿಡ್ಲೇನ ಅನಸ್ತತಿ.
ಕಟ್ ಮಾಡ್ಬಿಡ್ರಿ.
ಮಕ ಮುಚ್ಚಾಕಿ ಉಕ್ಕು.
ಹ್ಮ್.
ರೀ.
ಹ್ಮ್.
ನಾ ಹೇಳೋದ್ ಕೇಳಾತಿತ್ತೇನ? ಆ ಫೋನ್ ಬಂದ್ ಮಾಡಿಡ.
ಹ್ಮ್ ಏನ್ ಹೇಳ ನಿಂದರ ಏನ್ ಹೇಳ?
ನನಗ ಭಾಳ ಭಾಳ ತಲೆ ಕೆಟ್ಬಿಟ್ಟೈತಿ.
ಏಕೆ?
ನಿಮ್ಮವನ ಬಗ್ಗೆ ಇಡೀ ದಿವ್ಸ ವಿಚಾರ ಮಾಡಿ ನಾ ಒಂದ್ ನಿರ್ಧಾರಕ್ಕೆ ಬಂದೇನಿ.
ಏನ್ ವಿಚಾರ ಮಾಡಿದ್ವ ನಮ್ಮ ಅವ್ವನ್ ಬಗ್ಗೆ ನೀನು?
ನನಗರ ಆಕಿ ಸಂಬಂಧ ಮಾಡ್ ಮಾಡ್ ಸಾಕ್ ಸಾಕ ಹೋಗೈತಿ.
ಏನ್ ಮಾಡಿ ಅಂತದ?
ನಾ ಹೇಳ್ದಂಗ ನೀ ಕೇಳ್ಬೇಕಷ್ಟೆ.
ಏನ್ ಹೇಳದು?
ನಿಮ್ಮವನ್ ಕೈಯಾಗ ನನಗ್ ಇರಾಕಂತೂ ಸಾಧ್ಯನೇ ಇಲ್ಲ. ಆಕಿ ಏನ್ ಮಾಡ್ಕೊಟ್ರು ನನಗ್ ಮತ್ ಹೊಟ್ಟೆ ಹಸ್ತತಿ, ನಂಗೆ ಚಾ ಕೊಡು, ಅದನ್ನ ಕೊಡು, ಇದನ್ನ ಕೊಡು, ಎಷ್ಟು ಕೆಲಸ ಮಾಡಿದ್ರು ಮತ್ತೊಂದ್ ಮಾತ್ ಮಾತಾಡೇ ಮಾತಾಡ್ತಾಳ ಆಕಿ.
ಆಕಿ ನಮ್ಮ ವಯಸ್ಸದಕ್ಕಿ ಒಂದ್ ಮಾತು ಅಂತಾಳ, ಒಂದ್ ಮಾತು ಹುಕ್ಕಿದಿ ಬರತ್ತೆ. ಅದನ್ನ ನೀ ತಲೆಗೆ ಹೇಳ್ಕೊತ ಹೋಗ್ಬಾರ್ದು.
ಅದರ ನಂಗೆ ಗೊತ್ತಿಲ್ಲ. ಒಂದ ನಿಮ್ಮವ್ ಇರ್ಬೇಕ, ಇಲ್ಲ ನಾ ಮನ್ಯಾಗ ಇರ್ಬೇಕ ಅಷ್ಟೇ.
ಅಲ್ಲ, ಒಂದ್ ಸ್ವಲ್ಪ ವಿಚಾರ ಮಾಡಿ, ನೀನು ತಿಳ್ದಕ್ಕಿದಿ, ಕಲ್ತಕ್ಕಿದಿ, ಹಂಗೆಲ್ಲ ಅನ್ನೋ ತಪ್ಪಕತಿ.
ನೋಡ, ಅವೆಲ್ಲ ವಿಚಾರ ವಿಚಾರ ಮಾಡ್ಕೊಂಡ್ ಕುಂತ್ರ ನಮ್ ಮುದುಕ್ರ ಹೋಗ್ತಿದ್ದೇವೆ. ಅವೆಲ್ಲ ಗೊತ್ತಿಲ್ಲ. ಅಲ್ಲಿದ್ರ ಹತ್ರ ಒಂದ್ ಇದೈತಿ ವೃದ್ಧಾಶ್ರಮ, ಅಲ್ಲಿ ಕೇಳ್ಕೊಂಬಂದೇನಿ.
ಹ್ಮ್
ಫೋನನ್ನು ಹಚ್ಚಿದ್ದೆ ನಾ ಇವತ್ತ. ಈಗ ಮಾಡೋ ಆಟ ನೋಡ್ ನೋಡ್ ಸಾಕಾಗಿ ನಂಬರ್ ಹುಡುಕಿ ಫೋನ್ ಹಚ್ಚಿದ್ದೆ.
ಹ್ಮ್
ಆತ್ ಕರ್ಕೊಂಬಂದ್ ಬಿಟ್ಟು ಹೋಗ್ರ ಅಂದಾರ ಅವ್ರು. ನೋಡ್, ನೀ ಯಾವತ್ ರಜೆ ಮಾಡ್ತಿ ನೋಡು ಆಕಿಗೆ.
ಏನ್ ಮಾಡೋದು ಈಗ ಅದನ್ನ? ಅಂದ್ರೆ ನಿನ್ ವಿಚಾರ ಹೆಂಗೈತಿ ಈಗ? ನಮ್ಮ ಅವ್ವನ ಆಶ್ರಮ ಬಿಡ್ಬೋದು ಅನ್ನೋದು ವಿಚಾರ, ಚಲೋ ವಿಚಾರ ಐತಿ.
ಹೌದು ಹೌದು ಹೌದು.
ಅಲ್ಲ, ಬಿಡುದ್ ಬೇಡ, ಇನ್ನೊಂದ್ ಸ್ವಲ್ಪ ದಿನ ತಡಿ ಹೋಗ್ಲಿ.
ಹ್ಮ್. ಇಲ್ಲ, ಅಕ್ಕಿನ ಬಿಟ್ಟು ಬಂದ್ರೆ ನಮ್ಗೆ ಹುಟ್ಟೋ ಮಕ್ಕಳು ನಾಳೆ ನಮ್ಮನ್ನ ಬಿಡ್ತಾರೆ. ಇದನ್ ತಗೋರಿ, ಮೀನಿಂಗ್ ಐತೆ ಅದ.
ಹ್ಮ್. ಹಾ.
ರೆಡಿ.
ಹ್ಮ್ ಹೇಳು.
ಅವೆಲ್ಲ ನಂಗೆ ಗೊತ್ತಿಲ್ಲ. ನಿಮ್ಮವನ್ ಬಿಟ್ಟು ಬರೋದ ಬಿಟ್ಟು ಬರೋದು ಅಷ್ಟೇ.
ಈಗ ನಿಮ್ಮೊಂದ್ ಮಾತು ಹೇಳ್ತಾನೆ, ಅದನ್ನ ಅರ್ಥ ಮಾಡ್ಕೊಂಡ್ರೆ ಕಳ್ಸೋದ್ ಬೇಡ. ಅದನ್ನು ನೀ ಅರ್ಥ ಮಾಡ್ಕೊಲ್ಪ ಅಂದ್ರೆ ಕಳ್ಸೋಣಂತೆ.
ಏನು?
ಈಗ ನಾ ಈಗ ನಮ್ಮ ಅವ್ವನು ನಿನ್ ಮಾತು ಕೇಳ ಬಿಟ್ಟು ಬನ್ನಿ, ನಾಳೆ ನಮಗೆ ಹುಟ್ಟು ಮಕ್ಳು ನಮಗೂ ಅದೇ ರೀತಿ ಮಾಡಿದ್ರೆ ಏನ್ ಮಾಡ್ದವ ಅವಾಗ? ಹ್ಮ್ ಒಂದ್ ಸೆಕೆಂಡ್ ಯೋಚನೆ ಮಾಡಟ ನೋಡೋಣ.
ಹೌದಲ್ಲ?
ನೀ ಕಲ್ತಕ್ಕಿ ಶಾನ್ಯಕ್ಕಿ ಅಂತೇಳಿ ತಂದೇವಿ, ಮತ್ ನೀನ ಹಿಂಗ ಮಾಡಿದ್ರೆ ಹೆಂಗ? ಈಗ ನಿನ್ನ ಮಾತು ಮಿಕ್ಲಾರ್ಕ ಹೋಗಿ ನಮ್ಮ ಅವ್ವನ್ ಬಿಟ್ಟು ಬರೋದು ಆಶ್ರಮಕ್ಕೆ, ನಾಳೆ ನಮಗ್ ಹುಟ್ಟಿದ ಮಕ್ಳು ನಮಗೂ ಇದೇ ರೀತಿ ಮಾಡ್ತಾರ, ಅವಾಗ ಹೆಂಗ್ ಮಾಡ್ತಿ?
ಸ್ವಲ್ಪ ಅವ್ರ ಹಿರಿಯರ್ ಅದಾರ, ಅವ್ರ ಏನಂದ್ರು ಒಂದ್ ಸ್ವಲ್ಪ ತಗ್ಗಿ ಬಗ್ಗಿ ಹೋಗಾಕ ಕಲ್ಕೋ. ಅವ್ರೇನು ಇವತ್ತು ಮನ್ಯಾಗ ನಾಳೆ ಕುನ್ಯಾಗ, ಅವ್ರ ಬಗ್ಗೆ ನೀ ಎಲ್ಲ ತಲೆ ಕೆಡ್ಸೋಕ್ ಹೋಗ್ಬೇಡ. ಈಗ ಅದ ಜಾಗ ಜಾಗ ನಿಮ್ಮ ತಾಯಿ ಇದ್ರೆ ಹಿಂಗೆ ಮಾಡ್ತಿದ್ಯಾ? ಸ್ವಲ್ಪ ಯೋಚನೆ ಮಾಡಿ ನೀನು ತಿಳ್ದಕ್ಕಿದಿ. ಅಲ್ಲ, ಅಳೋದು ಪ್ರಶ್ನೆ ಏನಿಲ್ಲ, ಸ್ವಲ್ಪ ಯೋಚನೆ ಮಾಡಿ ನೀನು, ಅಳಾಕದು ಹೋಗೋದು ಬೇಡ. ಏನು ಯೋಚನೆ ಮಾಡಿದಿನ?
ಯೋಚನೆ ಮಾಡಿದೆ.
ಹ್ಮ್ ಏನಂದಿ?
ಪಾಪ ಪಾಪ
ಏನ್ ಮಾಡ್ದ ಅಂತ ಹೇಳ. ಏನ್ ಕಳಿಸಿ ಬರೋನು ಏನ್ ಇಟ್ಕೋನು, ನೀ ಹೆಂಗಂತಿ ಹಂಗ ನಿನ್ ಮ್ಯಾಗ ಡಿಪೆಂಡ್.
ಬ್ಯಾಡ್ರಿ, ಕಳ್ಸೋದ್ ಬೇಡ.
ಮತ್ ಕಳ್ಸೋಣ ಅಂತಿದ್ದಿ, ಎದಕ್ ಅಳಾವಂತಿ?
ಪಾಪ ಅಷ್ಟು ವಯಸ್ಸಾಗ್ಯಾವಂತ ಗೊತ್ತಿದ್ದು ಇಂಥ ಥಂಡಿ ಒಳಗ ಆಕಿಗೆ ಅಷ್ಟೆಲ್ಲಾ ಕೆಲಸ ಹಚ್ಚಿದೆ ನಾನು. ನನ್ ತಪ್ಪಾಗೈತಿ, ನಾ ಇನ್ ಮುಂದೆ ಒಟ್ಟಾಗಿ ಕೆಲಸ ಮಾಡಕ್ ಹಚ್ಚಂಗಿಲ್ಲ.
ನನಗೆ ತಪ್ಪಾಯ್ತು ಅಂತ ಕೇಳಬೇಡ. ಏನೇನ್ ಮಾಡಿಲ್ಲ ನನಗಂತೂ ಏನು ಗೊತ್ತಿಲ್ಲ. ಅಲ್ಲಿ ನಮ್ಮ ಅವ್ವ ಹೋಗಿ ತಪ್ಪಾಯ್ತು ಅಂತ ಕೇಳ, ನಮ್ಮ ಅವ್ವನ ಕಾಲ್ ಹಿಡ್ಕೋ.
ನಾ ಈಗ್ಲೇ ಹೋಗಿ ಸಾರಿ ಕೇಳ್ತೇನೆ.
ಹ್ಮ್ ಕೇಳ, ಹೊರಗೆ ಇರ್ಬೇಕು ನೋಡು.
ಅಮ್ಮ,
ಯವ್ವ, ನನ್ನ ಕಾಲು ಯಾಕತ್ತಿತ್ತ ಯವ್ವ, ನನ್ನ ರೊಟ್ಟಿನ ಯಾಕತ್ತ ನೀನು ಯಾರಿಗೆ ಹೋಗೋದು ನಾ ಮಾಡಿಲ್ಲ ಯವ್ವ. ಹಾರಿ ಮಾಡ್ತೇನೆ ಬಿಡುವ ಯವ್ವ, ಮಾಡ್ತೇನೆ
ಅಮ್ಮ, ನನ್ ಕ್ಷಮಿಸ್ಬಿಡುವ. ನಾ ನಿನಗೆ ಇನ್ ಮುಂದೆ ಒಟ್ಟೆ ಕೆಲಸ ಹಚ್ಚಂಗಿಲ್ಲ. ಇಂಥ ಥಂಡಾಗ್ನು ನಾನು ನಿಂಗೆ ಎಷ್ಟೆಲ್ಲ ಕೆಲಸ ಮಾಡಕ್ ಹೇಳಿದ್ನಲ್ಲ, ನನ್ ಕ್ಷಮಿಸ್ಬಿಡ ಅಮ್ಮ, ನನ್ ಕ್ಷಮಿಸ್ಬಿಡು.
ಯವ್ವ.
ನಾ ನಿನ್ಗೆ ಇನ್ ಮುಂದೆ ನಿಂಗೆ ಯಾವ ಕೆಲಸನ ಹಚ್ಚಂಗಿಲ್ಲ, ಎಲ್ಲ ಕೆಲಸ ನಾನೇ ಮಾಡ್ತೇನೆ.
ಹಂಗ್ಯಾಕಂತೀಯವ್ವ?
ನಿನ್ನ ನಮ್ಮ ಅವನ ಹಂಗ ನೋಡ್ಕೋತೀನಿ ನಾನು.
ನಾನು ನಿನ್ನ ನಿನ್ನ ನನ್ನ ಮಗಳ ಹಂಗ ನೋಡ್ಕೊಂತೇನೆ ಯವ್ವ. ನಾನು ಇರಾಕ ಬೇಕಿದೆಯವ್ವ ನೀನು. ಅಯ್ಯೋ, ನಿನ್ನ ಕೈಯಾಗ ಮಾಡ್ತೇನೆ ಯವ್ವ, ನಾ ಬ್ಯಾಡ ಅನ್ಬೇಡ. ನಾನು ನೀಗಿದ್ದು ಮಾಡ್ತಾನೆ ಯವ್ವ, ಸಗಣಿ ಕಸ ನೀಗುದಿಲ್ಲ.
ಬೇಡ, ಎಲ್ಲ ನಾನೇ ಮಾಡ್ತೀನಿ ಇನ್ ಮುಂದೆ. ನಾನು ನಮ್ಮ ಅವನ ಗತಿ ನೋಡ್ಕೋತೀನಿ ನಾನು ನಿನ್ನ.
ದೇವ್ರ ಬುದ್ಧಿ ಹಾಕಿನಪ್ಪ ಬಸವಣ್ಣ, ಬುದ್ಧಿ ಹಾಕಿನ ಯವ್ವ ನಿನಗೆ.
ಅದೇ ಅಷ್ಟೇ.
ನಾನು ನಿನ್ನ ಮಗಳು ಸರಿ ನೋಡ್ಕೊಂತಾನೆ ಯವ್ವ. ಅಯ್ಯೋ ಒಂದು
ಯವ್ವ ಯವ್ವ ಪ್ರಭು ಬಸವಣ್ಣ,
ಹಾ, ನಿನ್ ಮಗ ಬಂದ ನೋಡು.
ಯಪ್ಪ
ಏನಪ್ಪ ನನ್ನ ಹೆಂಡತಿಗೆ ನಮ್ಮ ಅವ್ವಗೆ ಏನು ಒಳ್ಳೆ ಬುದ್ಧಿ ಹಾಕಿದಿ? ಹಾ, ಎಷ್ಟೆಲ್ಲ ಮಾಡಿದ್ರು ಮತ್ತು ಅತಿ ಎಷ್ಟು ಒಂದಾಗ್ಯಾರ.
ನಾವ್ ಇನ್ ಮುಂದೆ ಹಿಂಗೆ ಚಂದಾಗಿ ನಕ್ಕೋತ ಇರ್ತೀವಿ. ಆ ಬಸವಣ್ಣನ ಕೃಪೆ ನಮ್ಮ ಮ್ಯಾಲೆ ಯಾವಾಗ್ಲೂ ಇರ್ಬೇಕು.
ಯಪ್ಪ ಬಸವಣ್ಣ, ನನ್ನ ಮಗನ ನನ್ನ ಸೊಸಿನ ಚಂದಾಗಿಡಪ್ಪ. ನಾ ಇಷ್ಟ ಬೇಡ್ಕೊತೇನಪ್ಪ, ನನ್ನ ಚಂದ ನೋಡ್ಕೊಂಡು ಹೋಗ್ಕಾರಿನ. ನಿನ್ನ ಆಶೀರ್ವಾದ ನನ್ನ ಮ್ಯಾಗ ಸದಾ ಐತಿಪ್ಪ, ಇನ್ನೂ ಇರಲಿ.
ನಾವು ಈ ವಿಡಿಯೋ ಒಳಗೆ ಆ, ಅಂದ್ರ ಒಂದು ರಿಯಲೈಸ್ ಆಗಿ ಒಂದು ನೈಜ ಘಟನೆ ಆಧಾರಿತ ಆಗಿ ಒಂದು ಕಿರುಚಿತ್ರವನ್ನು ಮಾಡಾಕತ್ತೀವಿ. ಸೊ ಇದ್ರೊಳಗೆ ಪಕ್ಕೀರಮ್ಮ ಅಜ್ಜಿ ನಮ್ಮ ಅತ್ತಿ ಅಂದ್ರೆ ಗಂಡನ ತಾಯಿ ಕ್ಯಾರೆಕ್ಟರ್ ಮಾಡ್ಯಾರ, ಇವ್ರ ಹಸ್ಬೆಂಡ್ ಕ್ಯಾರೆಕ್ಟರ್ ಮಾಡ್ಯಾರ. ಅದ್ ಈ ಅಜ್ಜಿಗೆ ನಾನು ಕೆಲವೊಂದಿಷ್ಟು ಇದ್ರೊಳಗೆ ಭಾಳ ಉಪದ್ರ ಕೊಟ್ಟೇನಿ ಕತ್ತಿ ಒಳಗೆ. ನಿಜವಾಗ್ಲೂ ಇವೆಲ್ಲ ನಿಜ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ದಯವಿಟ್ಟು ಈ ತರ ಯಾರು ಮಾಡಾಕ್ ಹೋಗ್ಬೇಡ್ರಿ. ಅಂದ್ರೆ ಮ್, ಪ್ರತಿಯೊಬ್ಬರ ಮನೆಯೊಳಗೂ ಇಂಥ ಸಮಸ್ಯೆಗಳು ಇದ್ದೇ ಇರ್ತಾವ. ಸೊ ಅವನ್ನ ನಾವು ಯಾವ ರೀತಿ ಅರ್ಥ ನಡ್ಕೋಬೇಕನ್ನೋವಂಥದ್ದನ್ನ ಒಂದು ಕಿರುಚಿತ್ರದೊಳಗ ಒಂದು ಸಂದೇಶ ಕೊಟ್ಟೇವಿ. ಫಸ್ಟ್ ನಮ್ಮ ಒಂಥರ ಹುಡುಗ ಬುದ್ಧಿ ಇರ್ತೈತಿ. ಆ ಹುಡುಗ ಬುದ್ಧಿ ಒಳಗ ಆ, ಹಿರಿಯರಿಗೆ ನಾವು ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದನ್ನ ಮರ್ತು ಬಿಟ್ಟಿರ್ತೇವಿ. ಸೊ ಅವ್ರಿಗೆ ಅದನ್ನ ಮಾಡಕ್ ಹಚ್ಚೋದು, ಇದನ್ನ ಮಾಡಕ್ ಹಚ್ಚೋದು, ಯಾಕಂದ್ರೆ ಅಷ್ಟು ವಯಸ್ಸು ಆಗೋರ್ಗು ನಾವು ಬಾಳ್ತೇವಿ ಇಲ್ಲ ಗೊತ್ತಿಲ್ಲ. ಸೊ ಈ ಒಂದು ಸಂದೇಶ ಒಳಗ ಈ ಅಜ್ಜಿಗೆ ಏನೈತ್ಲ ನಾನು ಭಾಳ ಅಂದ್ರೆ ಭಾಳ ಹಿಂಸೆ ಕೊಡ್ತೀನಿ. ಕಸ ಹೊಡಿ ಹೋಗು, ಅರ್ಬಿ ತೊಳಿ, ಯಾವ್ದು ಮಾಡು, ಇದು ಮಾಡು, ಎಲ್ಲ ಕೆಲಸ ಇವ್ರಿಗೆ ಮಾಡಕ್ ಹಚ್ಚಿ ನಾವು ಒಂಥರ ಟ್ರೆಡಿಷ್ನಲ್ ಆಗಿ ಯಾವತ್ತೂ ಮೊಬೈಲ್ ತಗೊಂಡು ಕುತ್ಕೊಳ್ಳುವಂಥ ಒಂದು ಕ್ಯಾರೆಕ್ಟರ್ ಇದ್ರೊಳಗೆ ಮಾಡಿದ್ದೀನಿ. ಆ, ದಯವಿಟ್ಟು ವಯಸ್ಸಾದವ್ರಿಗೆ ಪ್ರತಿಯೊಬ್ಬರು ನಮ್ಮ ಕಿರುಚಿತ್ರವನ್ನು ಯಾರ್ಯಾರು ನೋಡ್ತಾರೋ ಅವರೆಲ್ಲರೂ ವಯಸ್ಸಾದವ್ರಿಗೆ ಗೌರವ ಕೊಡ್ಬೇಕಂತ ನಾನು ಕೇಳ್ಕೊತೀನಿ.